ಅಲ್ಲಿ ಸೆಂಟರ್ ಕರ್ಸ್ಕೊಬಿಡಿ. ಇಲ್ಲ, ಲಕ್ಷ್ಮೀಕಾಂತ್ ಅಣ್ಣವ್ರ ಚೇರ್ ಹತ್ರ ಕರ್ಸ್ಕೊಬಿಡಿ. ಹಾಂ, ಅಲ್ಲೇ ಕರ್ಸ್ಕೊ. ದೇವಣ ವೆಂಕಟೇಶನ್ ಕರ್ಸ್ಕೊಡಿ ಸೆಂಟರ್. ಸೆಂಟರ್ ಸೆಂಟರ್ ಬಂದು ಇಲ್ಲಿ ಬಂದ್ಬಿಡು, ಇಲ್ಲಿ ಬಂದ್ಬಿಡು.
ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು.
ನರಸಿಂಹ ದೇವಸ್ಥಾನ ಉಗ್ರ ರೂಪ, ಆ ಉಗ್ರ ರೂಪವನ್ನ ಶಾಂತಗೊಳಿಸಿದಂಥ ತಾಯಿ ಯಾರಪ್ಪ ಅಂತಂದ್ರೆ ಲಕ್ಷ್ಮೀ ದೇವಿ. ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅಂತ. ನೀವುಗಳು ಕೂಡ ಅಷ್ಟೇ, ಯಾವ ರೀತಿ ಉಗ್ರ ರೂಪವನ್ನ ಶಾಂತಗೊಳಿಸಿದಂಥ ಮಹಾಲಕ್ಷ್ಮಿ ಸಮೇತವಾಗಿ ಇವತ್ತು ಸ್ಥಾಪನೆ ಮಾಡಿದ್ರೆ ನೀವು, ಅವರು ಯಾವ ರೀತಿ ಶಾಂತವಾಗಿದ್ದಾರೋ ನೀವುಗಳು ಕೂಡ ಶಾಂತವಾಗಿ ಜೀವನವನ್ನು ನಡೆಸಿದ್ದೇ ಆದರೆ ಬಹುತೇಕ ವಿಗ್ರಹ ಸ್ಥಾಪನೆ ಮಾಡೋದಕ್ಕೆ ಸಾರ್ಥಕ ಆಗ್ತತೆ ಅನ್ನುವಂಥದ್ದನ್ನು ಇವತ್ತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ಇವತ್ತು ದೇವಸ್ಥಾನ ಏನು ಕಟ್ಟಿದ್ದೀವಿ, ಆ ದೇವಸ್ಥಾನವನ್ನು ಕಟ್ಟೋದು ಮುಖ್ಯ ಅಲ್ಲ, ಅದನ್ನು ನಡೆಸ್ಕೊಂಡು ಹೋಗೋದಿದೆಯಲ್ಲ ಅದು ಬಹಳ ಮುಖ್ಯಕರವಾಗಿರುವಂತಹದ್ದು. ಇವತ್ತು ದೇವಸ್ಥಾನಗಳು ನಮ್ಮ ಸನಾತನ ಧರ್ಮದ ಒಂದು ಏನೋ ಧಾರ್ಮಿಕ ಕೇಂದ್ರಗಳು. ಯಾವ ಊರಲ್ಲಿ ಧಾರ್ಮಿಕ ಕೇಂದ್ರಗಳಿರ್ತವೆ ಅಲ್ಲಿ ಭಕ್ತಿ ಭಾವ ಅನ್ನೋದು ಸಹಜವಾಗಿ ಬರ್ತತೆ.
ಕೂಡ ಆ ಗ್ರಾಮಗಳು ಕೂಡ ಅಭಿವೃದ್ಧಿ ಆಗಬೇಕಾಗ್ತದೆ. ಒಂದು ದೇಶವನ್ನು ಅಭಿವೃದ್ಧಿ ಮಾಡಬೇಕು ಅಂತಂದಾಗ ದೇವಸ್ಥಾನಗಳು, ಮಂದಿರಗಳು, ಮಸೀದಿಗಳು ಎಲ್ಲವೂ ಕೂಡ ಚೆನ್ನಾಗಿರಬೇಕಾಗ್ತದೆ, ಶಾಲೆಗಳು ಚೆನ್ನಾಗಿರಬೇಕಾಗ್ತದೆ, ಅದರ ಜೊತೆಗೆ ಆಸ್ಪತ್ರೆಗಳು ಚೆನ್ನಾಗಿರುತ್ತೆ. ಮೂಲತಃವಾಗಿ ನಮ್ಮ ಯುವಕರು ಮನುಷ್ಯತ್ವವನ್ನು ಮರಿಬಾರ್ದು ಅನ್ನೋ ವಿಚಾರ ಹೇಳ್ತೀನಿ. ಜಾತಿಗಳು ಯಾವುದಾದ್ರೂ ಕೂಡ ಪರವಾಗಿಲ್ಲ, ಆದರೆ ನಾವು ಮನುಷ್ಯರು ಅಂತಕ್ಕಂಥ ಮರಿಬಾರ್ದು ಅಂತಕ್ಕಂಥ ಹೇಳಿದ್ವಿ. ಒಂದು ದೇವಸ್ಥಾನ ಸ್ಥಾನದಲ್ಲಿ ಹೇಳಬೇಕಾದ್ರೆ ರಾಜಕೀಯವನ್ನು ಮೀರಿ ನಾವು ಮನುಷ್ಯತ್ವವನ್ನು ಪ್ರತಿಪಾದನೆ ಮಾಡ್ತಕ್ಕಂಥ, ಬಡವರ ಪರವಾಗಿರ್ತಕ್ಕಂಥ, ದೀನ ದಲಿತರ ಪರವಾಗಿರ್ತಕ್ಕಂಥ, ಎಲ್ಲರನ್ನು ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಆ ಲಕ್ಷ್ಮೀ ನರಸಿಂಹಸ್ವಾಮಿಯ ಆಶೀರ್ವಾದವನ್ನ ಬಡವರಿಗೂ ಕೂಡ ದರ್ಶನ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಇದನ್ನು ಒಂದು ದೊಡ್ಡ ಆಧ್ಯಾತ್ಮಿಕ ಕೇಂದ್ರವಾಗಿ ಮಾಡಿದ್ದೆ ಆದರೆ ಈ ಎಲ್ಲ ವಿಚಾರಗಳಿಗೆ ನನ್ನ ಸಂಪೂರ್ಣ ಸಹಕಾರ ಇರ್ತದೆ ಅನ್ನೋ ಮಾತು ಹೇಳ್ತೀನಿ. ಇದೊಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥ ದೇವಸ್ಥಾನಗಳು ಆಗಬಾರ್ದು ಅಂತ ಹೇಳ್ತೀನಿ. ಅದೇ ರೀತಿ ಇಲ್ಲ ಅಂತ ಕೂಡ ನಾನು ಜನಗಳು ಹೇಳಿದ್ರು. ತುಂಬಾ ಜನ ಬಂದು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ, ಬೇರೆ ಬೇರೆ ಗ್ರಾಮಗಳಿಂದ ಬಂದು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಕ್ಕಂಥ ಈ ಒಂದು ಒಂದು ದೇವಸ್ಥಾನದ ಕೃಪೆ ಎಲ್ಲರ ಮೇಲೆ ಇರಲಿ ಅಂತಕ್ಕಂಥ ವಿಚಾರಗಳನ್ನು ಕೂಡ ಹೇಳ್ತಾ ಇದ್ದೀನಿ. ನಾನು ಒಂದು ಮಾತ್ರ ಹೇಳ್ತಾ ಇರ್ತಕ್ಕಂಥ ಅಂದ್ರೆ, ಇಲ್ಲಿರ್ತಕ್ಕಂಥ 3 ಎಕರೆ ಜಮೀನು ಇರ್ತಕ್ಕಂಥದ್ದು, ಪಕ್ಕದಲ್ಲಿ ಇರ್ತಕ್ಕಂಥ ಜಮೀನೆಲ್ಲ ಸೇರಿ ಸುಮಾರು 5 ಎಕರೆ ಜಮೀನು ಇರ್ತಕ್ಕಂಥದ್ದನ್ನ ಅದನ್ನು ಒಂದು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಪಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಕೇವಲ ದೇವಸ್ಥಾನಕ್ಕೆ ಸಂಬಂಧಪಟ್ಟದಕ್ಕಿಂತ ಹೆಚ್ಚಾಗಿ ಆಧ್ಯಾತ್ಮಿಕ ಚಿಂತನೆ ಮಾಡ್ತಕ್ಕಂಥ, ಸಮುದಾಯ ಭವನಗಳಿರ್ತಕ್ಕಂಥ ಇರ್ಬೋದು, ಪ್ರವಚನಗಳು ಮಾಡ್ತಕ್ಕಂಥ ಜಾಗ ಇರ್ಬೋದು, ಆ ಒಂದು ರಂಗಮಂದಿರ ಕಟ್ತಕ್ಕಂಥದ್ದು ಇರ್ಬೋದು, ಇಲ್ಲ.
ಪ್ರತಿಯೊಂದು ಸಮಾಜಕ್ಕೂ ಒಂದು ಮನೆ ದೇವರು ಇದ್ದೇ ಇರ್ತಾರೆ. ಆ ಮನೆ ದೇವರಿಗೆ ವರ್ಷದಲ್ಲಿ ಒಮ್ಮೆ ಹೋಗಿ ಆರಾಧನೆ ಮಾಡುವಂಥದ್ದು ಅದು ಖಂಡಿತ ನಮ್ಮ ಕರ್ತವ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಈ ಭಾಗದಲ್ಲಿ ಸಹ ಮನೆ ದೇವರಾಗಿ ಕದ್ರಿ ನರಸಿಂಹಸ್ವಾಮಿನ ನಾವೆಲ್ಲ ಪೂಜೆ ಮಾಡ್ತೇವೆ. ಆ ನಿಟ್ಟಿನಲ್ಲಿ ಖಂಡಿತ ಇವತ್ತು ಈ ಸುಭಿಕ್ಷ ಭಾರತದಲ್ಲಿ ಮಳೆ ಬೆಳೆ ಆಗ್ತಿದೆ, ಒಂದಷ್ಟು ಕೃತ್ಯಗಳಿಗೆ ಭಾಗವಹಿಸೋದ್ರ ಮೊದಲು ನಾವು ಹೆದರ್ತೀವಿ ಅಂದರೆ because of ನಾವು ಪೂಜಿಸುವಂಥ ದೇವರುಗಳು, ನಮ್ಮ ಆರಾಧನೆ ಜೊತೆಗೆ ನಮ್ಮ ಸಂಸ್ಕೃತಿ ಇದೆಯಲ್ಲ, ಅದು ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಒಂದು ವಿಚಾರಧಾರೆಯನ್ನು ಹೊರತುಪಡಿಸಿ ನಾವು ಮಾಡುವಂಥ ಒಂದಷ್ಟು ಕೃತ್ಯಗಳಿಗೆ ಖಂಡಿತ ನೀನು ಸರಿ ದಾರಿಯಲ್ಲಿ ಹೋಗಬೇಕು ಅಂತ ತೋರಿಸ್ಕೊಡೋದೇ ನಮ್ಮ ಸಂಸ್ಕೃತಿ ಆಗಿರುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಸಂಸ್ಕೃತಿಯನ್ನು ಬೆಳೆಸ್ಕೊಂಡು ಪೋಷಿಸ್ಕೊಂಡು ಜೊತೆ ಜೊತೆಯಲ್ಲಿ ಆ ವಿಚಾರಧಾರೆಗಳನ್ನು ಈಗಿನ ಯುವ ಪೀಳಿಗೆಗೆ ನಾವು ಪ್ರಚಾರ ಮಾಡಿಕೊಂಡು ಹೇಳ್ಕೊಂಡು ಹೋಗುವಂಥದ್ದು ನಮ್ಮ ಧರ್ಮ ಆಗಿರುತ್ತೆ. ಯಾಕೆ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ಹಿಂದೆ ಒಂದು ಕಾಲ ಇತ್ತು, ಆ ಕಾಲದಲ್ಲಿ ಖಂಡಿತ ಒಂದು ಊರಿನಲ್ಲಿ ಒಂದು ಕುಟುಂಬ ಅಂತ ಹೇಳಿದ್ರೆ 6-7 ಜನ ಮಕ್ಕಳಿರೋರು.
ಇವತ್ತು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ನಮ್ಮ ಕ್ಷೇತ್ರದಲ್ಲಿ ಸುಮಾರು 175 ಕಿಲೋಮೀಟರ್ ರಸ್ತೆ ಮಾಡಿರ್ತಕ್ಕಂಥದ್ದು ಇರ್ಬೋದು. ಪಂಚಾಯತ್ಗಳಲ್ಲಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ಕೊಟ್ಟು ಇವತ್ತು ಪಂಚಾಯತಿಗಳಿಂದ ಏನಾದ್ರು ದುಡ್ಡು ಬರುತ್ತಂದ್ರೆ, ಏನಾದ್ರು ಕೆಲಸಗಳಾಗುತ್ತಂದ್ರೆ ಅದು 80% ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು. ಅದು 80% ಅಮ್ಮ. ಇವತ್ತು ಮನೆ ಕಟ್ಕೊಡೋದಿರ್ಬೋದು, CC ರಸ್ತೆ ಮಾಡೋದಿರ್ಬೋದು, ಬೀದಿ ದೀಪ ಹಾಕೋದಿರ್ಬೋದು, ಮತ್ತೆ ನಮ್ಮ ಟಾಯ್ಲೆಟ್ ಕಟ್ಕೊಡೋಂಥದ್ದು ಇರ್ಬೋದು, ಇವೆಲ್ಲ ಪ್ರತಿಯೊಂದನ್ನು ಏನಿದೆ ಇವೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಇಂದ ಬರತಕ್ಕಂಥ ದುಡ್ಡು. ಅದಕ್ಕೋಸ್ಕರ ನೀವೆಲ್ಲ ಓಟ್ ಹಾಕಿ ಗೆಲ್ಸಿದ್ರೆ ಜನಸೇವೆ ಮಾಡ್ಬೇಕನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಾವು ಇವತ್ತೇನು ಕ್ಷೇತ್ರದಲ್ಲಿ ಎಲ್ಲ ಕಡೆನೂ ಎಲ್ಲ ಊರುಗಳಿಗೆ ಬರೋಕ್ಕಾಗಿಲ್ಲ ಅಂದ್ರೂ ಏನು ಕೆಲಸಗಳು ಮಾಡಿದ್ರೆ ನಮ್ಗೆ ಸಮಾಧಾನ ಇದೆ. ಇನ್ನೂ ಕೆಲಸಗಳು ಮಾಡಬೇಕು ಅಂತಿತ್ತು. ಭಗವಂತನ ಆಶೀರ್ವಾದ ಅಲಯನ್ಸ್ ಆಗಿದ್ರಿಂದ JDS ಮತ್ತೆ BJP Mallesh Babu ಅವ್ರಿಗೆ ಹೋಗಿದೆ. ದೇವರ ಆಶೀರ್ವಾದ ಇದೆ, ಮತ್ತೆ ನಾವು ಎಲೆಕ್ಟ್ ಆಗಿ ಬರ್ತೀರಿ, ನಿಮ್ ಸೇವೆ ಮಾಡೋದಕ್ಕೆ ಅವಕಾಶ ಭಗವಂತ ಮಾಡ್ಕೊಡ್ತಾನೆ ಅಂತೇಳಿ ವೆಂಕಟೇಶಣ್ಣವ್ರಿಗೆ ಮತ್ತೆ ಅವ್ರ ಕುಟುಂಬದವ್ರಿಗೆ ಈ ದೇವಸ್ಥಾನ ಕಟ್ಟೋದಕ್ಕೆ ಯಾರ್ಯಾರು ಪಾತ್ರ ವಹಿಸಿದಿರೋ ಎಲ್ಲರಿಗೂ ಆ ಭಗವಂತನ ಒಳ್ಳೆ ಆಶೀರ್ವಾದ ಮಾಡಿ ಅವ್ರಿಗೆ ಆಯುಷು, ಆರೋಗ್ಯ, ಐಶ್ವರ್ಯ ಪ್ರತಿಯೊಂದನ್ನು ಕೊಟ್ಟು ಸುಖ, ಶಾಂತಿ, ನೆಮ್ಮದಿ ಎಲ್ಲಾನು ಕೊಟ್ಟು ಕಾಪಾಡಲಿ ಅಂತ.
ಒಳ್ಳೆ ಗಳಿಗೆಯಲ್ಲಿ ಇಂಥ ಪೂಜೆಯಲ್ಲಿ ಪಾಲ್ಗೊಂಡಿದ್ದಕ್ಕೆ ನಾವೆಲ್ಲರೂ ಧನ್ಯರಾಗಿ ಮುಂಬರುವ ದಿನಗಳಲ್ಲಿ ಆ ಲಕ್ಷ್ಮೀ ನರಸಿಂಹಸ್ವಾಮಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ರೈತ ಬಾಂಧವರಿಗೂ ಅವರು ಬೆಳೀತಕ್ಕಂಥ ಬೆಳೆಗಳಿಗೆ ಒಳ್ಳೆ ಬೆಲೆ ಬರೋದ್ರ ಮುಖಾಂತರ ಹಾಗೂ ಅವ್ರಿಗೆ ಬೆಳೆಯೋ ನಿಟ್ಟಿನಲ್ಲಿ ಒಳ್ಳೆ ಮಳೆ ಬೆಳೆ ಆಗಲಿ ಹಾಗೂ ಎಲ್ಲ ನಮ್ಮ ನಾಗರಿಕರನ್ನು ಆ ದೇವರು ಚೆನ್ನಾಗಿಟ್ಟಿರ್ಲಿ ಅನ್ನೋದ್ರ ಮುಖಾಂತರ ಆ ದೇವರಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಂಡು ಈ ತರದ ಕಾರ್ಯಕ್ರಮಗಳಲ್ಲಿ ಮುನ್ಸಾಮಣ್ಣವರು ಯಾವತ್ತೂ ಅಷ್ಟೇ ದೇವರ ಕಾರ್ಯಕ್ರಮ ಅಂತ ಹೇಳಿದ್ರೆ ಹಿಂದಕ್ಕೆ ಹೋಗೋದೇ ಇಲ್ಲ.